ರೈತ ಬಾಂಧವರಿಗೆ ನನ್ನ ಹೆಸರು ದರ್ಶನ್ ಮಾರುತಿ ಆರ್ ಅಂತ, ಯುವ ಮಲ್ಲಿಕಾರ್ಜುನ್ ಗುಲ್ಶೆಟ್ಟಿ. ಆ, ನಾವು ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ಇವತ್ತು ನಾವು ಅಝೋಲಾ ಫಾರ್ಮಿಂಗ್, ಅಝೋಲಾ ಬೆಳೆಯೋದು ಯಾವ ಥರ ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಇವರು ಇವ್ರಿಗೆ ನಾವು ಇವ್ರ ಮುಖಾಂತರ ಇವ್ರಿಗೆ ಏ, ನಮ್ಮ ಮುಖಾಂತರ ನಾವು ರೈತರಿಗೆ ನಮಗೆ ತಿಳಿಸಿದ್ನ ನಾವು ಹೇಳ್ತಿದ್ದೀವಿ.
ಸರಿ,
ಇದು ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ.
ಈ ಅಜೋಲಾ ಅಂದ್ರೇನು, ಇದ್ರ ಬಗ್ಗೆ ಹೆಂಗ್ ಮಾಡೋದು ಎಲ್ಲ ನಮ್ಗೊಂದು ಸ್ವಲ್ಪ ತಿಳಿಸ್ತೀರಾ?
ಹಾಂ, ಹ್ಞೂ ತಿಳಿಸ್ಕೊಡ್ತೀವಿ.
ಅಜೋಲಾ ಹ್ಮ್
ಈ ಅಝೋಲಾದಾಗೆ ನಮ್ಮ ಮೇನ್ ಹ್ಞೂ
ತಡ್ರಿ, ಹೆಂಗಂದ್ರೆ ಈ ಫಸ್ಟ್ ಈಗ ಅಜೋಲಾ ನಾವು ಕನ್ಸ್ಟ್ರಕ್ಟ್ ಇದನ್ನ ಇದು ಬೆಡ್ ಪ್ರಿಪೇರ್ ಮಾಡೋದು ಹೇಗೆ ಅದನ್ನ ಹೇಳಿ ನಮ್ಗೆ.
ನಾವು ಬೆಡ್ ಪ್ರಿಪೇರ್ ಮಾಡೋದು ಆನಂತರ ಹೇಳ್ತೀನಿ.
ಹಾಂ ಹಾಂ ಇಂಪಾರ್ಟೆನ್ಸ್ ಹೇಳಿ ಇದ್ರ ಬಗ್ಗೆ.
ಇದ್ರ ಬಗ್ಗೆ ಇಂಪಾರ್ಟೆನ್ಸ್ ಹೇಳ್ತೀನಿ. ಫಸ್ಟ್ ಫಸ್ಟ್ ಇಂಪಾರ್ಟೆನ್ಸ್ ಹೇಳ್ತೀನಿ.
ಹ್ಮ್ ಹ್ಮ್ ಹಾಂ
ಈ ಅಝೋಲಾ ಇದೆಯಲ್ಲ, ಫಸ್ಟ್ನೇದ್ರಾಗಿ ರೈತಂಗೆ ಇದು ಕಡಿಮೆ ಖರ್ಚಿನಲ್ಲಿ ನಾವು ಬೆಳಿಬೋದು.
ಹ್ಮ್
ಇದೇನು ನಮಗೆ ಜಾಸ್ತಿ ಜಾಸ್ತಿ ತಲೆ ಕೆಡ್ಸ್ಕೊಂಡು ಬೆಳಿಬೇಕು ಅನ್ನೋದೇನಿಲ್ಲ, ಆಯ್ತಾ?
ಹ್ಮ್ ಹೌದು,
ಇದು ಇದರಲ್ಲಿ ತುಂಬ ಪ್ರೋಟೀನ್ ಇದೆ.
Protein
Twenty five ಪ twenty five to thirty percent protein ಇದೆ. ಇದು ಕೊಡೋದ್ರಿಂದ ನಾವು ದನಗಳಿಗೆ ಇದೇ ನಾವು ದನಗಳಿಗೆ ಇದನ್ನ ಫುಲ್ಲು ನಾವು ದಿನ ಇದೇ ತಿನ್ಸ್ಬೇಕು ಅಂತ ಏನಿಲ್ಲ. ದಿನ ನಾವು ಒಂದು ಕೆ ಜಿ ಎರಡು ಕೆ ಜಿ ಕೊಡೋದ್ರಿಂದ ಅದು ಹತ್ತು ಕೊಡ್ ಹತ್ತು ಕೊಡ್ತಿರೋ ಹಾಲು ಒಂದು ಹಸು ಈಗ ಹನ್ನೆರಡು ಲೀಟ್ರ್ ಕೊಡೋಕೆ ಸ್ಟಾ ಚಾಲು ಮಾಡುತ್ತೆ, ಜಾಸ್ತಿ ಆಗುತ್ತೆ.
ಹಾಲಿನ ಇಳುವರಿ ಜಾಸ್ತಿ ಮಾಡ್ಬೋದು. ಹ್ಮ್
ಆಮೇಲೆ ಡಿಗ್ರಿ ಕೂಡ ಚೆನ್ನಾಗಿ ಬರುತ್ತೆ.
Degree hmm fat fat fat
next ಏನಂದರೆ ಇದ್ರ ಇದನ್ನ ನಾವು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಇಂಥ ಜಾಗ ಅಂತ ಏನಿಲ್ಲ. ಆಮೇಲೆ ಇದು ಜಾಸ್ತಿ ಅಕ್ಕಿ ಬೆಳಿತಾರಲ್ಲ ಆ ಜಾಗದಲ್ಲಿ ಮಾಡ್ತಾರೆ, ಪ್ಯಾಡಿ ಫೀಲ್ಡಲ್ಲಿ paddy ಫೀಲ್ಡಿಗೆ ಬಿಡ್ತಾರೆ.
paddy field
ಇದರಲ್ಲಿ ಸಾರಜನಕ ಜಾಸ್ತಿ ಇರುತ್ತೆ, three to four percent dry content ಇರುತ್ತೆ ಸಾರಜನಕ.
nitrogen
ಅದರಲ್ಲಿ ನಾವು ಪ್ಯಾಡಿ ಫೀಲ್ಡಿಗೆ ಬಿಡೋದ್ರಿಂದ ಫಿಫ್ಟಿ ಪರ್ಸೆಂಟ್ ನಮಗೆ ಯೂರಿಯಾ ನೈಟ್ರೋಜನ್ ಹಾಕೋದು ನಮಗೆ ಕಡಿಮೆ ಆಗ್ಬಿಡುತ್ತೆ. ಅಂದರೆ ನಮಗೆ ದುಡ್ಡು ಉಳಿಸುತ್ತೆ. ಫಿಫ್ಟಿ ಪರ್ಸೆಂಟ್ ಭಾಗ ನಮ್ಗೆ ಯೂರಿಯಾಗೆ ಏನು ಖರ್ಚು ಮಾಡ್ತಿದ್ವಿ ಅದು ನಮಗೆ ದುಡ್ಡು ಉಳಿಸುತ್ತೆ. ಪ್ಲಸ್ ಇದನ್ನ ನಾವು ಈಸಿಯಾಗಿ ಮಾಡ್ಬೋದು ಇದ್ರ. ಆಮೇಲೆ ಇದರಲ್ಲಿ ಏನೇ ಡಿಫಿ ಒಂದು ಸ್ವಲ್ಪ ಏನು ದನಗಳಿಗೆ ಡಿಫಿಷಿಯನ್ಸಿ ಕಡಿಮೆ ಆಗುತ್ತೆ ಏನನ್ನ ಇದ್ರೆ. ಇದನ್ನ ಡಿಸೀಸ್ ರೆಸಿಸ್ಟೆಂಟ್ ಬರುತ್ತೆ.
ಡಿಸೀಸ್ ರೆಸಿಸ್ಟೆಂಟ್ ಬರುತ್ತಲ್ಲ. ಹ್ಮ್ ಹ್ಮ್
ಈಗ ನಾವು ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀವಿ.
ಅಷ್ಟೇ ಹಾಕ್ಬೇಕಾ ಮತ್ತೇನೇನಾದ್ರೂ ಹಾಕ್ಬೇಕಾ?
ಹ್ಮ್ ಇದು ಮೇನ್ ಪಾಯಿಂಟು.
ಹ್ಞೂ
ಈಗ ನಾ ಅದು ಬೆಳಿಬೇಕು ಅಂದ್ರೆ ಅದಕ್ಕೆ ಏನಾನ ಬೇಕಲ್ವಾ?
ಬೇಕು ಬೇಕು ಬೇಕು. ಹ್ಮ್ ಹ್ಮ್
ಹಾಂ, ಆ ಥರ ಇದೇನಿಲ್ಲ, ನಮ್ಮಲ್ಲಿ ಭೂಮಿಯಲ್ಲಿ ಸಿಗೋ ಫರ್ಟೈಲ್ ಸಾಯಿಲ್ ಎಲ್ಲಿ ಚೆನ್ನಾಗಿ ಫಲವತ್ತೆ ಆಗಿರ್ತೈತಲ್ಲ ಅದೊಂದು ಐದಾರು ಬಾಂಡ್ಲಿ ಹಾಕಿ ಅಷ್ಟೇ ಕೆಳಿಕೆ.
ಹ್ಮ್ ಹ್ಮ್ ಐದಾರು
ಆಮೇಲೆ ನಮ್ಮ ಹಾಂ ಹಾಕಿ ಮತ್ತೆ ಮತ್ತೆ ಹಸಿಂದು ಸಗಣಿ ಹಾಕಿರುತ್ತಲ್ಲ ಅದು ಒಂದು ಡಬ್ಬಿಗೆ ಹಾಕ್ಬಿಟ್ಟು ನೀರು ಹಾಕಿ ಅದಕ್ಕೂ ಸ್ವಲ್ಪ ಮಣ್ಣು ಹಾಕಿ ಸ್ಲರಿ ಟೈಪ್ ಮಾಡ್ಕೊಳ್ಳಿ.
ಆರು ಬುಟ್ಟಿ ಮಣ್ಣು ಹಾಕ್ಬೇಕು. ಹ್ಮ್ ಹ್ಮ್ ಸಗಣಿ ಸಗಣಿ ಹಾಂ ಹಾಂ ಸ್ಲರಿ ಎಲ್ಲ ಅದನ್ನ ಕಲಿಸ್ಕೋಬೇಕು.
ಸ್ಲರಿ ಸ್ಲರಿ ಟೈಪ್ ಮಾಡ್ಕೊಳ್ಳಿ.
ಹ್ಞೂ
ಅದು ಒಂದು ನಾಲ್ಕು ಬಾಂಡ್ಲಿ ಮಾಡ್ಕೊಳ್ಳಿ, ನಾಲ್ಕು ಬುಟ್ಟಿ ನಾಲ್ಕು ಬುಟ್ಟಿ ಅಷ್ಟು ಮಾಡ್ಕೊಳ್ಳಿ.
ಹಾಂ ನಾಲ್ಕು ಬುಟ್ಟಿ ನಾಲ್ಕು ಬುಟ್ಟಿ ಹ್ಞೂ ನಾಲ್ಕು ಬುಟ್ಟಿ ಸ್ಪ್ರೆಡ್ ಮಾಡು, ಪಾಂಡ್ ತುಂಬ ಸ್ಪ್ರೆಡ್ ಮಾಡಬೇಕು.
ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ನೀರಾಗೆ ಅಷ್ಟೇ ಸ್ಪ್ರೆಡ್ ಮಾಡಿ.
ಹಾಂ
ಇದು ನಮ್ಗೆ ಇದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗುತ್ತೆ.
ತಡ್ರಿ, ಇದನ್ನ ಹಾಕೋದ್ರಿಂದ ಏನು ಲಾಭ ಆಗುತ್ತೆ? ಸ್ಲರಿ ಮತ್ತೆ ಇದು ಮಣ್ಣನ್ನು ಹಾಕೋದ್ರಿಂದ ಈ ಸ್ಲರಿ ಹಾಕೋ ಸಗಣಿ ಸ್ಲರಿನ ಹಾಕೋದ್ರಿಂದ ಮತ್ತೆ ಮಣ್ಣನ್ನು ಹಾಕೋದ್ರಿಂದ ಏನು ಲಾಭ ಆಗುತ್ತೆ ಇದಕ್ಕೆ?
ನಮಗೆ ಈಗ ನೋಡಿ, ನಾವು ಇಲ್ಲಿ ಹಾಕಿದೀವಿ ನೋಡಿ ಸ್ಲರಿ.
ಹಾಂ ಹಾಂ
ಇದನ್ನ ಇವತ್ತು ಹೊಸ ಪಾಂಡ್ ಮಾಡಿದೀವಿ.
ಹಾಂ
ಇದನ್ನ ಈಗ ಈಗ ಹಾಕ್ಬೇಕು ನಾವು.
ಹಾಂ
ಈಗ ಇದರಲ್ಲಿ ಈಗಾಗಲೇ ನಾವು ಆಲ್ರೆಡಿ ಸಗಣಿ ಮಣ್ಣು ಹಾಕಿದೀವಿ ಹಾಕಿದೀವಿ ಇದು ಹಾಕೋದ್ರಿಂದ ನಮಗೆ ಬೇಗ ಚೆನ್ನಾಗೆ ನಮಗೆ ಫಲವತ್ತತೆ ಆಗಿ ಬರುತ್ತೆ.
ಹಾಂ ಹ್ಞೂ ಹ್ಞೂ ಓ ಫಾಸ್ಟ್ ಗ್ರೋತ್ ಆಗೋಕ್ಕೆ ನಾವು ಸಗಣಿನ ಹಾಕ್ಬೇಕು.
ಏನಾನ ಬೆಳೆಯಕ್ಕೆ ಅದಕ್ಕೆ ಬೇಕಲ್ವಾ? ಈಗ ಅಲ್ಲಿ ಬರೀ ನೀರ್ ಇರೋದ್ರಿಂದ
ಹ್ಞೂ ಈ ಸಗಣಿನ ಮತ್ತೆ ಮಣ್ಣನ್ನು ಹಾಕಿದ್ಮೇಲೆ ಇದು ಅಜೋಲಾವನ್ನ ನಾವು ಈಗ ಹೊಸ ಫ್ರೆಶ್ ವಾಟರ್ ಹೊಸ ಪಾಂಡ್ಗೆ ಬಿಡ್ಬೇಕಾದ್ರೆ ಎಷ್ಟು ಕೆ ಜಿ ಬಿಡಬೇಕು?
ಹಾಕ್ಬೇಕಾಗುತ್ತೆ. ಹ್ಮ್ ಹ್ಮ್ ಹ್ಮ್
ಏನು ಫುಲ್ ಪಾಂಡೇ ಬಿಡ್ಬೇಕಾ ನಾವು?
ಏನಿಲ್ಲ, ಇದು ನಮ್ಮ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಲಭ್ಯವಿದೆ, ಮತ್ತೆ ಧಾರವಾಡ ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಲಭ್ಯವಿದೆ.
ಹಾಂ ಹ್ಞೂ ಹ್ಞೂ
ಈಗ ಇಂಥ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಆಲ್ಮೋಸ್ಟ್ ಸಿಗುತ್ತೆ.
ಹಾಂ
ಕೆ ಜಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಹಂಗೆ ಸಿಗುತ್ತೆ.
ನೂರು ರೂಪಾಯಿ ಕೆ ಜಿ. ಹಾಂ
ಹಾ, ಈಗ ನಾವು ಅದನ್ನ ಒಂದ್ ಕೆ ಜಿ ತಂದ್ರೆ ಸಾಕು, ಎರಡು ಕೆ ಜಿ ತಂದ್ರೆ ಸಾಕು, ಎನಫ್.
ಸಾಕು, ಏನಪ್ಪ.
ಒಂದ್ ಇಷ್ಟು ಬರುತ್ತೆ, ಒಂದು ಇಷ್ಟು ಬರುತ್ತೆ.
ಹಾಂ ಒಂದಿಷ್ಟು.
ಈ ಒಂದು ಇದು ಆಲ್ಮೋಸ್ಟ್ ಇದು ಒಂದ್ ಕೆ ಜಿ ಮೇಲಿದೆ.
ಹಾಂ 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 ಹೌದಾ?
ಇದು ಇದು ಒಂದು ಕೆ ಜಿ ಒಂದು ಕೆ ಜಿ ಮೇಲಿದೆ ಇದು, ಆಯ್ತಾ? ಇದು ನಾವು ಏನಿಲ್ಲ, ಸಿಂಪಲ್. ನಾವು ಈಗ ಸ್ಲರಿ ಕಲ್ಸಿದ್ದೀವಿ, ಸ್ಲರಿ ತಂದು ಬಿಟ್ಟಿವಿ, ಹಾಕಿದೀವಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದೀವಿ.
ಹ್ಞೂ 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 ಹ್ಞೂ
ಕಸ ಏನಾಯ್ತು ಅಂದ್ರೆ ಸ್ಲರಿಯಲ್ಲಿ ಇರೋದ್ ಮೇಲೆ ತೇಲಿರ್ತತೆ, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ರಿ.
ಸೊ ಹಾಂ ಅದನ್ನ ಬಟ್ಟೆಯಿಂದ ಸೋಸಿ ತೆಗಿಬೋದು. ಹ್ಞೂ ಹ್ಞೂ
ಇದನ್ನ ಮಾಮೂಲಿ ನಾವು ಇದಕ್ಕೆ ಬಿಡ್ತೀವಿ ಅಷ್ಟೇ. ಸ್ಪ್ರೆಡ್ ಮಾಡ್ರಿ ಎಲ್ಲ ಕಡೆ ಅಷ್ಟೇ, ಇನ್ನೇನಿಲ್ಲ, ಇದು ಇಷ್ಟೇ ಸಿಂಪಲ್
ಹ್ಞೂ
ಇಷ್ಟೇ. ಈಗ ನಾವಿದು ಒಂದು ಹತ್ತು ದಿನಕ್ಕೆ ಕಂಪ್ಲೀಟ್ ಪಾಂಡ್ ಫಿಲ್ ಆಗುತ್ತೆ.
ಹ್ಞೂ
ಇದು ಹತ್ತು ದಿನಕ್ಕೆ ಇದು ಕಂಪ್ಲೀಟ್ ಪಾಂಡ್ ಫಿಲ್ ಆಗುತ್ತೆ.
ಹತ್ತು ದಿವಸಕ್ಕೆ. ಹ್ಞೂ
ನಾವು ವಿಡಿಯೋದಲ್ಲಿ ಒಂದು ಫಿಲ್ ಆಗಿರೋದು ಫೋಟೋ ಕಳಿಸ್ತೀವಿ.
ಹೌದು.
ಸ್ಟಾರ್ಟಿಂಗ್ ಫಸ್ಟ್ ಡೇದು, ಟೆನ್ ಟೆನ್ ಡೇದು ನಿಮಗೆ ಫೋಟೋ ನಾವು ಅಲ್ಲಿ ಡಿಸ್ಪ್ಲೇ ಮಾಡ್ತೀವಿ.
ಹಾಂ
ಫೋಟೋ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಇದು ಆ ಹಸುವಿಗೆ ತಿನ್ನಿಸ್ತಾರೆ, ಮೇಕೆಗೆ ತಿನ್ನಿಸ್ತಾರೆ, ಕುರಿಗೆ ತಿನ್ನಿಸ್ತಾರೆ, ಕೋಳಿಗೆ ತಿನ್ನಿಸ್ತಾರೆ, ಮತ್ತೆ ಒಂದೊಂದ್ ಕಡೆ ಹಂದಿಗೂ ತಿನ್ನಿಸ್ತಾರೆ.
ಹೌದು. ಒಂದು ಕ್ವಶನ್ನು, ಈಗ ದನಕ್ಕೆ ಇದು ಇದು ದನಕ್ಕೆ ಇದು ಹಸುವಿಗೆ ಹಿಂಡೋ ಹಸುವಿಗೆ ಎಷ್ಟು ಕೊಡಬೇಕು, ಮತ್ತೆ ಈಗ ಎತ್ತುಗಳಿಗೆ ಎಷ್ಟು ಕೊಡಬೇಕು, ಕೋಳಿಗೆ ಎಷ್ಟು ಕೊಡಬೇಕು, ಮತ್ತೆ ಕುರಿ ಮತ್ತು ಅಥವಾ ಆಡು ಮೇಕೆಗೆ ಎಷ್ಟು ಕೊಡ್ಬೇಕು ಅದನ್ನ ಹೇಳಿ.
ಹ್ಮ್ ಹ್ಮ್ ಆಮೇಲೆ ಇನ್ನೊಂದ್ ಏನಂತಂದ್ರೆ, ಈಗ ಹೊಸ ಫುಡ್, ನಾವು ಹೊಸ ಫುಡ್ ಇರೋದ್ರಿಂದ ಇದು ದನಗಳಿಗೆ ಅದು ಸ್ಟಾರ್ಟಿಂಗ್ ತಿನ್ನಲ್ಲ.
ಹ್ಞೂ ಹೊಸ ಫುಡ್. ಹ್ಞೂ ತಿನ್ನಲ್ಲ ತಿನ್ನಲ್ಲ ತಿನ್ನಲ್ಲ, ರೂಢಿ ಮಾಡಿ.
ನಾವು ರೂಢಿ ಮಾಡ್ಬೇಕು ಯಾವುದೇ ಒಂದು ಇದಕ್ಕಾಗ್ಲಿ.
ಹಾಂ ಕೋಳಿ ಕೋಳಿ ಹ್ಞೂ ಹ್ಞೂ
ಜಾಸ್ತಿ ಇದನ್ನ ಕೋಳಿಗೆ ತಿನ್ನಿಸ್ತಾರೆ. ಕೋಳಿಗೆ ಕೋಳಿಗೆ ಇದು ನಮ್ಗೆ ಕಡಿಮೆ ವೆಚ್ಚದಲ್ಲಿ ನಾವು ಮಾಡೋ ಮಾಡ್ಬೋದ್ರಿಂದ ಕೋಳಿಗೆ ತಿನ್ನಿಸ್ತಾರೆ.
ಹ್ಞೂ
ಈಗ ನಾವು ದನಗಳಿಗೆ ಅದು ತಿನ್ನೋ ಇದು ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದ್ ಕೆ ಜಿಯಿಂದ ಎರಡು ಕೆ ಜಿ ತಿನ್ನಿಸ್ತೀವಿ ನಾವು.
ತಿನ್ನಿಸ್ತೀವಿ.
ಸ್ವಲ್ಪ ಸ್ವಲ್ಪನೇ ರೂಢಿ ಮಾಡ್ಕೊಬೇಕು ರೂಢಿ ಮಾಡ್ಕೊಬೇಕು ಸಣ್ಣದ್ರಿಂದ ರೂಢಿ ಮಾಡಿ ಇನ್ನ ಒಳ್ಳೇದು.
ರೂಢಿ ಮಾಡ್ಬೇಕು ದನಗಳು. ಹಾಂ ಹಾಂ
ಕೋಳಿಗೆ ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲ್, ಅಲ್ಲ ಸಾರಿ, ಮೇಕೆ ಮತ್ತೆ ಕುರಿಗಳಿಗೆ ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ತಿನ್ನಿಸ್ತೀವಿ.
ಹಾಂ
ಕೋಳಿಗೆ ನಾವು ಈ ಕೋಳಿಗೆ ಹೆಂಗೆ ಅಂತಂದ್ರೆ ಒಂದು ಇನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ತಿನ್ನಿಸ್ತೀವಿ ಅಷ್ಟೇ.
ಅದೇ ಒಂದು ಬಾಕ್ಸೆ ತಿನ್ಸಿದ್ರೆ ಸಾಕು ದಿವಸ ಒಂದಿಷ್ಟು.
ಹಾ, ನಾವು ಕೋಳಿಗೆ ಹೆಂಗೆ ಅಂತಂದ್ರೆ ಬುಟ್ಟಿಗೆ ಹಾಕಿಕ್ತೀವಿ.
ಹ್ಞೂ ಓಕೆ. ಹಾಂ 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 ಹೌದೌದು
ನಾವು ಕೋಳಿ ಸಾಕಾಣಿಕೆ ಮಾಡಿರೋರ್ಗೆ ಒಂದ್ ಬುಟ್ಟಿಗೆ ಹಾಕಿಕ್ಕಿದ್ರೆ ಕೋಳಿ ಅದು ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಅಲ್ಲಿ ಮಿಕ್ಕಿದ ಅಲ್ಲೇ ಅಲ್ಲೇ ಬಿಡುತ್ತೆ ಹಿಂಗೆ.
ತಿನ್ನತ್ತೆ, ಬಿಡುತ್ತೆ. ಹಾಂ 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 ಅದು ಫಸ್ಟ್ಗೆ ನಾವು ಏನು ದನಗಳು ಕೊಡ್ತಿರ್ತೇವಲ್ಲ ಅವಾಗ ರೂಢಿ ಮಾಡೋಕ್ಕೆ ಧಾನ್ಯದಲ್ಲಿ ಮಿಕ್ಸ್ ಮಾಡಿ ಕೊಟ್ಟರೆ ನಡೀತೆ.
ಆಮೇಲೆ ಧಾನ್ಯದಾಗೂ ನಾವು ಮಿಕ್ಸ್ ಮಾಡಿ ಕೊಡ್ಬೋದು. ಹಾ ಹಾ ಅಷ್ಟೇ. ಇದು ನಾವು ಒಂದು ಹತ್ತು ದಿನ ಆದ್ಮೇಲೆ ಹಾರ್ವೆಸ್ಟ್ ಮಾಡ್ಕೊಂತ ಇರ್ಬೇಕು.
ಹ್ಞೂ
ಅಂದ್ರೆ ಸ್ವಲ್ಪ ಸ್ವಲ್ಪ ತಕ್ಕಂಡ್ ತಕ್ಕಂಡ್ ತಿಳ್ಸ್ತಿದ್ರೆ ಅದು ದಿನ ತಾನಾಗ್ ತಾನೇ ಅದು ಬೆಳೀತಾ ಇರ್ತೈತೆ.
ಹಾಂ ಬೆಳೀತಾ ಇರುತ್ತೆ. ಹ್ಞೂ ಹ್ಞೂ ಹಾಂ ಹಾಂ
ಒಂದು ಮೂರು ವಾರ ನಾಲ್ಕು ವಾರಕ್ಕೆ ಇಲ್ಲ ಒಂದು ತಿಂಗಳಿಗೆ ಸ್ಲರ್ರಿ ನಾವು ತಿರ್ಗಾ ಕಳಿಸ್ಬಿಟ್ಟು ಸ್ವಲ್ಪ ಬಿಡ್ಬೇಕಷ್ಟೇ.
ಹ್ಞೂ ಕರೆಕ್ಟ್ ಕರೆಕ್ಟ್
ಒಂದು ನಾಲ್ಕು ಬಾಣ್ಲಿ ಮೂರು ಬಾಣ್ಲಿ ಬಿಡಬೇಕು. ಒಂದೊಂದು ಕಡೆ ಇದು ಎಲ್ಲೋ ಆಗುತ್ತೆ.
ಎಲ್ಲೋ ಎಲ್ಲೋ
ಹಾಂ, ಒಂದೊಂದು ಕಡೆ ಒಂದೊಂದು ಫರ್ಟೈಲ್ ಇರಲ್ಲ ಮಣ್ಣು, ಸ್ವಲ್ಪ ಯೂರಿಯಾ ಹಾಂ ಸ್ವಲ್ಪ.
ಮಣ್ಣು ಫಾಟ ಸಾಲ್ಟ್ ಕಂಟೆಂಟ್ ಇದ್ರೆ ಇಲ್ಲಿ ನೋಡಿ ಅಲ್ಲಾಗಿದೆ ಎಲ್ಲೋ. ಹ್ಞೂ ಹ್ಞೂ
ಹೇಗೆಂದರೆ ಒಂದೊಂದು ಮಣ್ಣಲ್ಲಿ ನೈಟ್ರೋಜನ್ ಸಾರಜನಕ ಕಡಿಮೆ ಇರ್ತೈತೆ, ಯೂರಿಯಾ ಯೂರಿಯಾ
ಓ, ಇದು ಮಣ್ಣಲ್ಲಿ ನೈಟ್ರೋಜನ್ ಕಂಟೆಂಟ್ ಕಡಿಮೆ ಇರುತ್ತೆ. ಹಾಂ ಹಾಂ ಹಾಂ
ಒಂದೊಂದರಲ್ಲಿ. ಈಗ ಆಲ್ಮೋಸ್ಟ್ ನೀವು ನೋಡಿದ್ದೀರಿ ನಮ್ಮ ಬೆಳೆಗಳಲ್ಲೆಲ್ಲ ನೈಟ್ರೋಜನ್ ಕಂಡು ಎಲ್ಲೋ ಆಗುತ್ತೆ.
ಗ <laughs> ಹೌದು.
ಹಂಗೆ ಇದೂ ಅಷ್ಟೇನೆ, ಇದು ಒಂದು ಬೆಳೆ ಥರನೇ.
ಹಾಂ ಹಾಂ ಹೌದು.
ಈಗ ನಾವು ಸ್ವಲ್ಪ ಯೂರಿಯಾ ಸ್ವಲ್ಪ ಅಷ್ಟೇ ಕೊಟ್ಟರೆ ಅದು ಸರಿ ಹೋಗುತ್ತೆ. ಅದೇನು ಅದ್ರದ್ದೇನು ಪ್ರಾಬ್ಲಮ್ ಆಗಲ್ಲ, ನೀವು ತಲೆ ಕೆಡ್ಸ್ಕೊಂಬೇಡಿ.
ಹಾಂ, ಇದು ಇದು ಸಸ್ಯ ಜಾತಿಗೆ ಸೇರಿದ್ದಿದು. ಇಲ್ಲಿ ನೋಡಿ, ಇಲ್ಲಿ ಬೇರಿದೆ,
ಹ್ಞೂ ಹೌದು. ಹ್ಞೂ ಪಾಚಿ ಥರ ಬೆಳೆಯುತ್ತೆ ಅಷ್ಟೇ ಇದು.
ಬೇರೆ ಹಾಂ ಪಾಚಿ ಥರ ಬೆಳೆಯುತ್ತೆ ಇದು. ಸ- ಇದಕ್ಕೆ ಬೇರೆ ಇರುತ್ತೆ ನೋಡಿ ನೋಡಿ.
ಓಕೆ, ಧನ್ಯವಾದಗಳು.